ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಮದುವೆಯ ಶಾಸ್ತ್ರಗಳೆಲ್ಲ ಮುಗಿದ ಮೇಲೆ ಅಂದು ಸಂಜೆಯೇ ರಿಸೆಪ್ಷನ್ ಕೂಡ ಅರೇಂಜ್ ಮಾಡಲಾಗಿತ್ತು. ಡಾರ್ಕ್ ಬ್ಲೂ ಕಲರ್ನ ಗ್ರ್ಯಾಂಡ್ ಗೌನ್ನಲ್ಲಿ ಸಿರಿ ಮಿಂಚುತ್ತಿದ್ದರೆ, ಅದೇ ಬಣ್ಣದ ಮ್ಯಾಚಿಂಗ್ ಸೂಟ್ನಲ್ಲಿ ಸಾಮ್ರಾಟ್ ಮಿಂಚುತ್ತಿದ್ದ. ಸ್ಟೇಜ್ ಮೇಲೆ ನಿಂತು ಇಬ್ಬರೂ ಕೂಡ ಬಂದ ಅತಿಥಿಗಳಿಂದ ಹೂವಿನ ಬೊಕ್ಕೆ, ಗಿಫ್ಟ್ ಬಾಕ್ಸ್ಗಳನ್ನು ತೆಗೆದುಕೊಳ್ಳುತ್ತಾ ಫೋಟೋಗೆ ಪೋಸ್ ಕೊಡುತ್ತಾ ನಿಂತಿದ್ದರೆ ಮೇಡ್ ಫಾರ್ ಈಚ್ ಅದರ್ಸ್ ರೀತಿ ಕಾಣುತ್ತಿದ್ದರು. ಬಂದ ಗೆಸ್ಟ್ಗಳೆಲ್ಲ ಇಬ್ಬರಿಗೂ ಶುಭ ಕೋರಿದ ನಂತರ ಮನೆಯವರೆಲ್ಲ ಸ್ಟೇಜ್ ಮೇಲೆ ಬಂದು ಫ್ಯಾಮಿಲಿ ಫೋಟೋ ಕೂಡ ತೆಗೆದುಕೊಳ್ಳಲಾಗಿತ್ತು. ಆದರೆ ದಿವಾಕರ್ ಮಾತ್ರ ಅವರ ಜೊತೆ ಸ್ಟೇಜ್ ಹತ್ತಲಿಲ್ಲ. ಒಮ್ಮೆ ಹೋಗಿ ವಿಶ್ ಮಾಡಿ ಬಂದವನು ಸುಮ್ಮನೆ ಒಂದು ಕಡೆ ಕಾರ್ಯಕ್ರಮ ನೋಡುತ್ತಾ ಕುಳಿತಿದ್ದನು. ಇತ್ತ ಕಡೆ ಸಾಮ್ರಾಟ್ ಹಾಗೂ ಸಿರಿ ಮದುವೆಯನ್ನು ಟಿವಿಯಲ್ಲಿ ಲೈವ್ ಆಗಿ ನೋಡುತ್ತಾ ಕುಳಿತಿದ್ದ ಆರಾಧನಾಳ ಕೋಪದಲ್ಲಿ ಹಲ್ಲು ಕಡಿಯುತ್ತಿದ್ದಳು. ಛೆ, ನಾನಿವರಿಗೆ ಮೊದಲೇ ಹೇಳಿದ್ದೆ ನಮಗೆ ಎಲ್ಲಿ ಬೆಲೆ ಇಲ್ಲವೋ ಅಲ್ಲಿಗೆ ಹೋಗಬೇಡಿ ಅಂತ. ಆದರೂ ನನ್ನ ಮಾತು ಕೇಳದೆ ಸೀಮೆಗೆ ಇಲ್ಲದೆ ಇರುವ ತಮ್ಮನ ಮದುವೆ ಅಂತ ಮದುವೆಗೆ ಹೋಗಿದ್ದಾರೆ. ಆದರೆ ಯಾವ ಚಾನೆಲ್ ಹಾಕಿದರೂ ಎಲ್ಲದರಲ್ಲೂ ಇವರಿಬ್ಬರೇ ಇದ್ದಾರೆ. ಒಂದೇ ಒಂದು ಸಣ್ಣ ಮೂಲೆಯಲ್ಲೂ ಕೂಡ ನನ್ನ ಗಂಡ ಕಾಣುತ್ತಿಲ್ಲ. ಈ ಪುರುಷಾರ್ಥಕ್ಕೆ ಅಲ್ಲಿವರೆಗೂ ಹೋಗಬೇಕಿತ್ತಾ ಎಂದು ತನ್ನಲ್ಲೇ ಬೈದುಕೊಳ್ಳುತ್ತಿರುವವಳಿಗೆ ಅವರವರ ಮದುವೆಯಲ್ಲಿ ಅವರೇ ಹೈಲೈಟ್ ಆಗೋದು ಎನ್ನುವ ಸಣ್ಣ ಪರಿಜ್ಞಾನ ಕೂಡ ಇರಲಿಲ್ಲ.
ಒಬ್ಬರ ಬಗ್ಗೆ ತಮ್ಮ ಮನಸ್ಸಿನಲ್ಲಿ ನೆಗೆಟಿವಿಟಿ ಅನ್ನೋದು ಬಂದು ಕುಳಿತು ಬಿಟ್ಟರೆ ಅವರು ಮಾಡೋ ಪ್ರತಿ ಕೆಲಸದಲ್ಲಿಯೂ ಕೂಡ ಕೆಟ್ಟದ್ದನ್ನೇ ಹುಡುಕುವಂತೆ ಆಗಿತ್ತು ಈಗಿನ ಆರಾಧನಾ ಪರಿಸ್ಥಿತಿ.
ಬೀಳುವಾಗ ನೀನು ಹೀಗೆ ಕಣ್ಣಿಗೆ ಕೆಂಡಕಾರೋ ಸೂರ್ಯ ಕೂಡ ತಣ್ಣಗೆ, ಪ್ರಣಯದ ಸಿಹಿ ಪರಿಚಯ ಕಿರುಬೆರಳಲ್ಲಿ ಮಾಡುತ್ತಾ ಕಣ್ಣಲ್ಲಿ ಕಚಗುಳಿಡೋ ನಿನ್ನ ಶೈಲಿ ಅದ್ಭುತ, ಜೇನಿನ ಜಾತ್ರೆಗೆ ಬಂದಾಗ ಆಸೆಗೆ ಏತಗೆ ಬೀಗ, ಎಲ್ಲ ಒಮ್ಮೆ ಕೋಟಿ ವರುಷಕ್ಕೆ ಇಂಥ ಮೈತ್ರಿ ಸಾಧ್ಯ ಹರುಷಕ್ಕೆ ಬಂತು ಜೀವಕ್ಕೆ ಲವಲವಿಕೆ. ಈಗಲೂ ಬರದೆ ನಂಬಿಕೆ ಸಿದ್ಧ ಮಾಡಿ ಮುದ್ದು ವೇದಿಕೆ ಹೇಗೆ ಬಂದೆ ನೀ ಹತ್ತಿರಕ್ಕೆ.
ಎಂದು ಬ್ಯಾಕ್ಗ್ರೌಂಡ್ನಲ್ಲಿ ಮ್ಯೂಸಿಕ್ ಪ್ಲೇ ಆಗುತ್ತಿದ್ದರೆ ಹಾಡಿಗೆ ತಕ್ಕ ಹಾಗೆ ಹೆಜ್ಜೆ ಹಾಕುತ್ತಿದ್ದರು ಸಿರಿ ಹಾಗೂ ಸಾಮ್ರಾಟ್. ಸ್ಟೇಜ್ ಮೇಲೆ ಬೀಳುತ್ತಿದ್ದ ಬಣ್ಣ ಬಣ್ಣದ ಲೈಟುಗಳು ಅಲ್ಲಿಯ ವಾತಾವರಣವನ್ನೇ ಬದಲಾಗುವ ಹಾಗೆ ಮಾಡಿತ್ತು. ಇದರ ಜೊತೆ ಜೊತೆಗೆ ಮೇಲಿಂದ ಅವರಿಬ್ಬರ ಮೇಲೆ ಹೂವಿನ ಎಸಳುಗಳು ಬೀಳುತ್ತಿದ್ದರೆ ಇಡೀ ಸ್ಟೇಜ್ ಪ್ರೇಮಲೋಕದ ರೀತಿಯಲ್ಲಿ ಕಂಗೊಳಿಸುತ್ತಿತ್ತು. ಅಲ್ಲಿ ನೆರೆದಿದ್ದ ಜನರೆಲ್ಲ ಇವರಿಬ್ಬರಿಂದ ಕಣ್ಣು ಕೀಳೋಕೂ ಕೂಡ ಸಾಧ್ಯವಾಗದ ಸಾಧ್ಯವಾಗದೆ ಮುಖದ ಮೇಲೆ ನಗು ಸೂಸುತ್ತಾ ಅವರಿಬ್ಬರನ್ನೇ ನೋಡುತ್ತಾ ಕುಳಿತಿದ್ದರು.
ಸಂಧಿಸೋಕೆ ಕೊಟ್ಟರೇನ ಸಮ್ಮತಿ, ಬಂಧಿಸೋದು ಯಾವ ಸೀಮೆ ಪದ್ಧತಿ, ಬಯಕೆಯ ಬರಸಿಡಿಲನು ತಡೆ ಹಿಡಿಯಲು ಸಾಧ್ಯವೇ, ಮಿಲನದ ಹೊಸ ಲೋಕಕ್ಕೆ ನಯನಗಳೇ ಸೇತುವೆ, ಜೀವನ ಲಕ್ಷಣ ನೀ ಬಂದು ಪ್ರೀತಿಸು ಹೀಗೆ ನೀ ಎಂದು, ಮೀನಮೇಷ ಏಕೆ ಸುಮ್ಮನೆ ನನ್ನ ತೋಳೆ ನಿನ್ನ ಅರಮನೆ ಬಾಳು ಬೆಚ್ಚಗೆ ನನ್ನೊಡನೆ, ಹೇಳಬಲ್ಲೆ ಮಾಡಿ ಗರ್ಜನೆ ನಿನ್ನ ಪ್ರೀತಿ ನನ್ನ ಸಾಧನೆ, ನೀನೇ ಮೊದಲು ನೀ ನನ್ನ ಕೊನೆ.
ಹೊರಗಿನ ಲೋಕದ ಪರಿವೇ ಇಲ್ಲದ ರೀತಿಯಲ್ಲಿ ಒಬ್ಬರ ಕಣ್ಣಿನಲ್ಲಿ ಮತ್ತೊಬ್ಬರು ಮುಳುಗಿ ಹೋಗಿ ತಮ್ಮದೇ ಲೋಕದಲ್ಲಿ ಕಳೆದು ಹೋಗಿದ್ದ ಸಿರಿ ಹಾಗೂ ಸಾಮ್ರಾಟ್ ಇಬ್ಬರನ್ನು ಹಾಡು ಮುಗಿದ ಮೇಲೆ ಜನಗಳ ಚಪ್ಪಾಳೆ ವಾಸ್ತವಕ್ಕೆ ಬರುವಂತೆ ಮಾಡಿತ್ತು. ಸ್ಟೇಜ್ ಮೇಲೆ ಎಲ್ಲರ ಎದುರು ಡ್ಯಾನ್ಸ್ ಮಾಡೋಕೆ ಭಯ ಆಗುತ್ತೆ ಸಾಮ್ರಾಟ್ ಎಂದು ಹೇಳುತ್ತಿದ್ದ ಸಿರಿ ಈಗ ಇಷ್ಟರ ಮಟ್ಟಿಗೆ ಅವನಲ್ಲಿ ಮುಳುಗಿ ಹೋಗಿ ಡ್ಯಾನ್ಸ್ ಮಾಡಿದ್ದು ಅವಳ ಮುಖದಲ್ಲಿ ನಾಚಿಕೆಯನ್ನು ಉಂಟು ಮಾಡಿತ್ತು. ಇಬ್ಬರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮುಗಿದ ಬಳಿಕ ಮನೆಯ ಎಲ್ಲ ಸದಸ್ಯರು ಕೂಡ ಅವರಿಬ್ಬರ ಜೊತೆ ಸೇರಿಕೊಂಡರು. ಒಬ್ಬರ ಕೈಯನ್ನು ಮತ್ತೊಬ್ಬರು ಚೈನ್ ರೀತಿ ಹಿಡಿದುಕೊಂಡು ತಮಗೆ ಬಂದ ಹಾಗೆ ಹೆಜ್ಜೆ ಹಾಕುತ್ತಿದ್ದರೆ ತುಂಬಿದ ಕುಟುಂಬದಲ್ಲಿ ಇರುವ ಪ್ರೀತಿಯನ್ನು ಕಣ್ಣು ತುಂಬಿಕೊಳ್ಳುವುದೇ ಒಂದು ಚಂದ.
ಸಾಮ್ರಾಟ್, ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಮದುವೆಯ ಎಲ್ಲ ಕಾರ್ಯಕ್ರಮ ಮುಗಿದ ಬಳಿಕ ಈ ರಾತ್ರಿಯಲ್ಲಿ ಮನೆಗೆ ಹೋಗದೆ ಮತ್ತೆಲ್ಲಿಗೋ ಕರೆದುಕೊಂಡು ಹೋಗುತ್ತಿದ್ದ ಸಾಮ್ರಾಟ್ ಬಳಿ ಕೇಳಿದಳು ಸಿರಿ. ನಿನಗೆ ಗೊತ್ತಾಗುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಸಿರಿ ಎಂದು ಹೇಳಿ ತನ್ನ ಪಾಡಿಗೆ ತಾನು ಕಾರ್ ಡ್ರೈವ್ ಮಾಡಲು ಮುಂದಾದಾಗ ಕಾರಿನ ಕಿಟಕಿಯ ಹೊರಗೆ ಕಾಣುವ ಸಿಟಿಯನ್ನೇ ನೋಡುತ್ತಾ ಸುಮ್ಮನೆ ಕುಳಿತಳು. ಕಾರ್ ಬಂದು ಲಕ್ಸುರಿಯಸ್ ಸೆವೆನ್ ಸ್ಟಾರ್ ಹೋಟೆಲ್ನೆದುರು ನಿಂತಾಗ ಗೊಂದಲದಲ್ಲಿ ಅವನ ಮುಖ ನೋಡಿದಳು ಸಿರಿ. ಆಗ ಕಾರ್ನಿಂದ ಇಳಿದವನು ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೊರಟನು. ಅವನನ್ನೇ ಹಿಂಬಾಲಿಸಿದಳು ಸಿರಿ. ರಿಸೆಪ್ಷನಿಸ್ಟ್ ಬಳಿ ತನ್ನ ಹೆಸರಿನಲ್ಲಿ ಬುಕ್ ಆಗಿರುವ ರೂಮ್ ನಂಬರನ್ನು ತಿಳಿದುಕೊಂಡು ಅವರು ಹೇಳಿದ ಕಡೆ ಬಂದನು. ಸಾಮ್ರಾಟ್, ಈಗಲಾದರೂ ಹೇಳಿ ನಾವ್ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಎಂದು ಕೇಳಿದಾಗ ಒಂದು ರೂಮ್ ಡೋರನ್ನು ಓಪನ್ ಮಾಡಿ, ಒಳಗೆ ಹೋಗಿ ನೋಡು, ನಿನಗೇ ಅರ್ಥ ಆಗುತ್ತೆ ಎಂದನು. ಅವನು ಹೇಳಿದ ಹಾಗೆ ಆ ರೂಮಿನ ಒಳಗೆ ಬಂದವಳಿಗೆ ಆ ರೂಮಿಗೆ ಮಾಡಿರುವ ಡೆಕೋರೇಷನ್ ನೋಡಿಯೇ ಎಲ್ಲವೂ ಅರ್ಥ ಆಗಿತ್ತು. ಪ್ರಶ್ನಾರ್ಥಕವಾಗಿ ಅವನ ಕಡೆ ನೋಡಿದರೆ, ಹೌದು ಸಿರಿ, ಇವತ್ತಿಂದಲೇ ನಮ್ಮ ಜೀವನದ ಹೊಸ ಅಧ್ಯಾಯವನ್ನು ಶುರು ಮಾಡೋಣ ಎಂದುಕೊಳ್ಳುತ್ತಿದ್ದೀನಿ. ಇಷ್ಟು ದಿನ ನಾವು ದೂರ ಇದ್ದಿದ್ದು ಸಾಕು ಅಲ್ವಾ? ಅದಕ್ಕೆ ಈ ಅರೇಂಜ್ಮೆಂಟ್ಸ್ ಎಂದು ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ಮುಗುಳು ನಗುತ್ತಾ ಹೇಳಿದನು. ಆದರೆ ಅವನ ಮಾತು ಕೇಳಿ ಸಿರಿಯ ಮುಖ ಬಾಡಿತು. ಅವನಿಂದ ಕೈ ಬಿಡಿಸಿಕೊಂಡು ಅದೇ ರೂಮಿನಲ್ಲಿ ಇದ್ದ ಬಾಲ್ಕನಿಗೆ ಹೋಗಿ ಸುಮ್ಮನೆ ಕೈ ಕಟ್ಟಿ ನಿಂತುಕೊಂಡು ದೂರದಲ್ಲಿ ದೃಷ್ಟಿ ನೆಟ್ಟಳು. ಅವಳು ಹಾಗೆ ಕೈ ಬಿಡಿಸಿಕೊಂಡು ಹೋಗಿದ್ದನ್ನು ನೋಡಿ ಸಾಮ್ರಾಟ್ಗೆ ಗೊಂದಲವಾಯಿತು. ಅವನು ಕೂಡ ಅವಳ ಹಿಂದೆಯೇ ಬಾಲ್ಕನಿಗೆ ಬಂದನು. ಸಿರಿ ಎಂದು ಅವಳ ಭುಜದ ಮೇಲೆ ಕೈ ಇಟ್ಟನು. ಆಗ ಅವನ ಕೈಯನ್ನು ತನ್ನ ಭುಜದಿಂದ ಜಾರಿಸಿ ಏನೊಂದು ಮಾತನಾಡದೆ ಸುಮ್ಮನೆ ನಿಂತವಳನ್ನು ನೋಡಿ ಸಾಮ್ರಾಟ್ಗೆ ಇವಳ ಬದಲಾದ ನಡವಳಿಕೆಗೆ ಕಾರಣ ತಿಳಿಯಲಿಲ್ಲ. ಹಿಂದೆಯೇ, ಸಿರಿ, ನೀನು ಇದಕ್ಕೆಲ್ಲ ಈಗಲೇ ರೆಡಿ ಇರಲಿಲ್ಲವಾ? I mean ನಾನೇನಾದರೂ ಆತುರಪಟ್ಟೆನಾ ಎಂದು ಕೇಳಿದವನಿಗೆ ತಾನು ದುಡುಕಿ ಅವಳ ಮನಸ್ಸಿಗೆ ನೋವು ಮಾಡಿದೆನಾ ಎನ್ನುವ ಅನುಮಾನ ಬಂದಿತ್ತು ಅವನ ಅವಳ ರೀತಿಯನ್ನು ನೋಡಿ.
ಈಗಲೂ ಅವಳು ಮಾತನಾಡಲಿಲ್ಲ. ಸಿರಿ, ಏನಾದರೂ ಮಾತಾಡು, ನೀನು ಸುಮ್ಮನೆ ಹೀಗೆ ನಿಂತರೆ ನನಗೇನು ಅರ್ಥ ಆಗಬೇಕು ಹೇಳು ಎಂದವನು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು ಮತ್ತೇನೋ ಹೇಳಲು ಹೊರಟರೆ ಅವಳ ಕಣ್ಣಲ್ಲಿ ನೀರಿತ್ತು. ಈಗ ನಿಜಕ್ಕೂ ಅವನಿಗೆ ಗಾಬರಿಯಾಯಿತು. ಸಿರಿ, ಯಾಕೆ ಅಳ್ತಾ ಇದ್ದೀಯಾ, ಏನಾಯ್ತು ಎಂದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು.
ನೋಡು ಸಿರಿ, ನಾನು ನಿನಗೆ ಈ ವಿಷಯದಲ್ಲಿ ಬಲವಂತ ಮಾಡುವುದಿಲ್ಲ. ನಿನಗೆ ಈಗಲೇ ನಾವು ನಮ್ಮ ಸಂಸಾರ ಶುರು ಮಾಡೋದು ಇಷ್ಟ ಇಲ್ಲ ಅಂದರೆ it's okay fine. ನಮಗೆ ಇನ್ನೂ ಇದಕ್ಕೆಲ್ಲ ತುಂಬ ಟೈಮ್ ಇದೆ. ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ ಎಂದು ಪುಟ್ಟ ಮಗುವನ್ನು ಸಮಾಧಾನ ಮಾಡುವಂತೆ ಹೇಳಿದವನನ್ನು ನೋಡಿ ಕೂಡಲೇ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದಳು ಸಿರಿ. ಆಗ ಅವಳನ್ನು ತಾನೂ ತಬ್ಬಿ ಸಮಾಧಾನ ಮಾಡುವ ಹಾಗೆ ಅವಳ ತಲೆ ಸವರಿದನು.
ನನಗೆ ಭಯ ಆಗುತ್ತೆ ಸಾಮ್ರಾಟ್ ಎಂದು ಅವನ ಎದೆಯಲ್ಲಿ ತನ್ನ ಮುಖ ಮುಚ್ಚಿಕೊಂಡು ಅಳುತ್ತಲೇ ಹೇಳಿದಳು. ನಾನು ಇಲ್ಲೇ ನಿನ್ನ ಜೊತೆಯಲ್ಲೇ ಇರಬೇಕಾದರೆ ಭಯ ಯಾಕೆ ಆಗುತ್ತೆ ಸಿರಿ ಎಂದು ಕೇಳಿದವನಿಗೆ ಅವಳು ಏನು ಹೇಳೋಕೆ ಪ್ರಯತ್ನ ಪಡುತ್ತಿದ್ದಾಳೆ ಅನ್ನೋದು ಅರ್ಥ ಆಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ತನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಂಡವಳು ಅವನಿಂದ ದೂರ ಸರಿದು, ಸಾಮ್ರಾಟ್, ನನ್ನ ಮೇಲೆ ಅತ್ಯಾಚಾರ ಆಗಿಲ್ಲ ಎನ್ನೋದು ಪ್ರೂವ್ ಆಗಿದ್ದರೂ ಕೂಡ ಆವತ್ತು ನಾನು ಅನುಭವಿಸಿದ ನೋವು, ವೇದನೆ, ಹಿಂಸೆ ಎಲ್ಲವನ್ನು ನೆನೆಸಿಕೊಂಡರೆ ಈಗಲೂ ಕೂಡ ನನ್ನ ಕೈಕಾಲು ನಡುಕ ಬರುತ್ತೆ, ಮನಸ್ಸು ಹಾಳಾಗುತ್ತೆ. ಈಗ ನೀವು ನಮ್ಮ ಇಬ್ಬರ ದಾಂಪತ್ಯ ಶುರು ಮಾಡೋದರ ಬಗ್ಗೆ ಹೇಳಿದಾಗ ನನಗೆ ಮತ್ತೆ ಅದೆಲ್ಲ ನೆನಪಾಗಿ ಭಯ ಆಯಿತು ಎಂದು ತಲೆ ತಗ್ಗಿಸಿ ಹೇಳಿದಳು. ಅವಳ ಮಾತು ಕೇಳಿ ಅವಳಿನ್ನೂ ಆ ಇನ್ಸಿಡೆಂಟ್ನ ಮರೆತಿಲ್ಲ ಎನ್ನುವುದು ಸಾಮ್ರಾಟ್ನ ಅರಿವಿಗೆ ಬಂದಿತ್ತು. ಆಗ ಅವಳ ಗಲ್ಲ ಹಿಡಿದು ಬಗ್ಗಿಸಿದ ತಲೆಯನ್ನು ಮೇಲೆ ಎತ್ತಿದವನು, ನೋಡು ಸಿರಿ, ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಅದೆಲ್ಲ ನಡೆದು ಹೋಯ್ತು. ಆದರೆ ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಮತ್ತೆ ಆ ರೀತಿಯ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು. ತಾಯಿ ತನ್ನ ಮಗುವನ್ನು ಜೋಪಾನವಾಗಿ ನೋಡಿಕೊಳ್ಳುವಂತೆ ನಾನು ನಿನ್ನ ನೋಡಿಕೊಳ್ತೀನಿ. ಇನ್ಮೇಲೆ ನೀನು ಯಾವುದಕ್ಕೂ ಭಯ ಪಡುವ ಅಗತ್ಯ ಇಲ್ಲ. ಈಗಾಗಲೇ ತುಂಬ ಲೇಟ್ ಆಗಿದೆ. ಬೆಳಿಗ್ಗೆಯಿಂದ ಮದುವೆ ಓಡಾಟದಲ್ಲಿ ನಿನಗೂ ಆಯಾಸವಾಗಿರುತ್ತೆ. ಬಾ ಮಲಗುವಂತೆ ಎಂದು ಹೇಳಿ ಅವಳನ್ನು ರೂಮಿಗೆ ಕರೆದುಕೊಂಡು ತನ್ನ ತೋಳಿನ ಆಸರೆಯಲ್ಲಿಯೇ ಮಲಗಿಸಿಕೊಂಡನು.
ಆದರೆ ಹಾಗೆ ಮಲಗಿ ಸುಮಾರು ಅರ್ಧ ಗಂಟೆ ಕಳೆದರೂ ಸಿರಿಗೆ ನಿದ್ದೆ ಕಣ್ಣಿಗೆ ಹತ್ತಲಿಲ್ಲ. ಹುಡುಗಿಯರನ್ನ ಕಂಡರೇನೇ ಆಗದೆ ಇದ್ದವನು, ಹುಡುಗಿಯ ಮೇಲೆ ಯಾವಾಗಲೂ ಸಿಡಿಮಿಡಿ ಎನ್ನುತ್ತಿದ್ದವನು ಇಂದು ತನಗಾಗಿ ಇಷ್ಟು ಬದಲಾಗಿ ತಾನಾಗಿ ತಾನೇ ಬಯಸಿ ಬಂದರೂ ಕೂಡ ಅವನನ್ನು ನಿರಾಕರಿಸಿ ಅವನ ಆಸೆಯನ್ನು ನಿರಾಸೆಗೊಳಿಸಿದ್ದು ಅವಳ ಮನಸ್ಸಿಗೆ ವಿಪರೀತ ನೋವಾಗುವ ಹಾಗೆ ಮಾಡಿತ್ತು. ಅವರು ನನ್ನ ಗಂಡ. ಗಂಡ ಹೆಂಡತಿ ಎಂದ ಮೇಲೆ ಇಂದಲ್ಲ ನಾಳೆ ಇಬ್ಬರೂ ತಮ್ಮ ದಾಂಪತ್ಯದ ಮುಂದಿನ ಅಧ್ಯಾಯಕ್ಕೆ ಕಾಲಿಡಲೇಬೇಕು. ಇಬ್ಬರೂ ಒಬ್ಬರಾದಾಗಲೇ ನಮ್ಮ ಪ್ರೀತಿಗೆ ಒಂದು ಅರ್ಥ ಸಿಗೋದು. ಹೀಗಿರುವಾಗ ಅವರಾಗೇ ಅವರು ನನ್ನನ್ನು ಬಯಸಿ ಬಂದಾಗ ನಾನು ಅವರಿಗೆ ನಿರಾಶೆ ಮಾಡುವುದು ಸರಿಯಲ್ಲ. ನಾನು ನನ್ನ ಹೆಣ್ತನವನ್ನೇ ಕಳೆದುಕೊಂಡಿದ್ದೀನಿ ಎಂದಾಗಲೇ ನನ್ನನ್ನು ಒಪ್ಪಿಕೊಂಡವರು ಅವರು. ಹೀಗಿರುವಾಗ ಅವರನ್ನು ಕಾಯಿಸಿ ನಿರಾಕರಿಸುವುದು ಸರಿಯಲ್ಲ. ನಾನು ಆ ಘಟನೆಯನ್ನು ಮರೆಯಬೇಕು ಎಂದುಕೊಂಡರೂ ನನ್ನಿಂದ ಮರೆಯೋಕೆ ಆಗಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾನು ಸಾಮ್ರಾಟ್ ಜೊತೆ ಮುಂದುವರೆದರೆ ಮಾತ್ರ ಈ ಭಯ ಹಾಗೂ ನೆನಪು ಎರಡೂ ನನ್ನಿಂದ ದೂರ ಆಗೋದು ಎಂದು ಯೋಚಿಸಿ ಏನನ್ನೋ ನಿರ್ಧಾರ ಮಾಡಿದವಳಂತೆ ಎದ್ದು ಬಾತ್ರೂಮ್ಗೆ ನಡೆದಿದ್ದಳು. ಸಿರಿ ಎದ್ದು ಹೋದಾಗಲೇ ಸಾಮ್ರಾಟ್ಗೂ ಎಚ್ಚರವಾಗಿತ್ತು. ಅವಳು ಬಾತ್ರೂಮ್ ಸೇರಿ ಅರ್ಧ ಮುಕ್ಕಾಲು ಗಂಟೆ ಕಳೆದರೂ ಅವಳು ಹೊರಗೆ ಬಾರದೆ ಇರುವುದನ್ನು ನೋಡಿ, ಸಿರಿ, are you okay? ಎಂದು ಡೋರ್ ತಟ್ಟುತ್ತಾ ಕೇಳಿದನು. ಮೈ ಮನಸ್ಸನ್ನು ಹಗುರ ಮಾಡಿಕೊಳ್ಳಲು ಮೈ ಮರೆತು ಶವರ್ ಕೆಳಗೆ ನಿಂತಿದ್ದವಳಿಗೆ ಸಾಮ್ರಾಟ್ ಕೂಗಿದ್ದು ವಾಸ್ತವಕ್ಕೆ ಬರುವಂತೆ ಮಾಡಿತ್ತು. ಆಗ ಬೇಗ ಬೇಗ ಸ್ನಾನ ಮುಗಿಸಿ ಹೊರಗೆ ಬಂದವಳು ಅವನನ್ನು ನೋಡಿ ಮುಗುಳು ನಕ್ಕಳು. ಇಷ್ಟೊತ್ತಲ್ಲಿ ಸ್ನಾನ ಯಾಕೆ ಮಾಡಿದೆ, ಇಲ್ಲಿಗೆ ಬರೋದಕ್ಕೂ ಮೊದಲೇ ಫ್ರೆಶ್ ಆಗಿದ್ದಲ್ಲ ಎಂದು ಕೇಳಿದಾಗ, ಸುಮ್ಮನೆ ಮಾಡಿದೆ ಅಷ್ಟೆ ಎಂದವಳು ನಂತರ, ಸಾಮ್ರಾಟ್, ನನಗೆ ಒಪ್ಪಿಗೆ ಇದೆ ಎಂದಳು. ಅವಳ ಮಾತು ಅವನಿಗೆ ಅರ್ಥವಾಗದೆ, ಯಾವುದಕ್ಕೆ ಒಪ್ಪಿಗೆ ಇದೆ ಎಂದು ಕೇಳಿದ್ದ. ನಮ್ಮ ಹೊಸ ಜೀವನವನ್ನು ಶುರು ಮಾಡೋಕೆ ನನಗೆ ಒಪ್ಪಿಗೆ ಇದೆ ಎಂದಿದ್ದಳು. ಮುಂದುವರಿಯುವುದು.